Ashwini ಮೇಡಮ್ ಅವರಿಗೆ ಬಹಳ ಅಂದರೆ ಬಹಳ ತುಂಬಾ ಖುಷಿಯಾಗಿದೆ. ಯಾಕೆಂದರೆ ಹನುಮಂತ ಫೈನಲ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಟಿಕೆಟ್ ಟು the finale ಸಿಕ್ಕಿದೆ, ಬಹಳಷ್ಟು ಖುಷಿ ಅಂತಲೇ ಹೇಳ್ಬೋದು. ಅಭಿಮಾನಿಗಳು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಆನ್ಲೈನ್ ಮೂಲಕವೂ ಕೂಡ ಅಷ್ಟೇ. ಮತ್ತೆ ಸಾರ್ವಜನಿಕರೆಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ನೋಡ್ತಾ ಇದ್ದಾರೆ ಹನುಮಂತ ಇದ್ದಾನೆ ಅನ್ನುವಂಥ ಕಾರಣಕ್ಕೆ. ಕುರಿಗಾಯಿ ಹನುಮಂತ, ಹಳ್ಳಿ ಹನುಮಂತ ಗೆಲ್ಲಬೇಕು, ಉತ್ತರ ಕರ್ನಾಟಕದ ಹುಲಿ ಗೆಲ್ಲಬೇಕು ಅಂತ ತುಂಬ ಜನ ಕೂಡ ಬ್ಲೆಸ್ಸಿಂಗ್ಸನ್ನು ಮಾಡಿದ್ದಾರೆ. ನಿಜಕ್ಕೂ ಕೂಡ ನಿಮಗೂ ಸಪೋರ್ಟ್ ತುಂಬಾ ಇದೆಯಾ ಅಂತ ತಪ್ಪದೆ ಕಮೆಂಟ್ ಮಾಡಿ. Ashwini ಮೇಡಮ್ ಕೂಡ ಆಗಾಗ ಕೆಲವಷ್ಟು ಪ್ರೋಮೋಸ್ಗಳನ್ನು ನೋಡ್ತಾ ಇರ್ತಾರೆ. ಅವರು ಕೂಡ ತುಂಬಾ ಸಪೋರ್ಟನ್ನು ಮಾಡ್ಕೊಂಡು ಬಂದಿದ್ದಾರೆ. ಸಿಕ್ಕಾಪಟ್ಟೆ ಸೆಲೆಬ್ರಿಟೀಸ್ಗಳು ಕೂಡ ನೋಡ್ತಾರೆ, ಹನುಮಂತನಿಗೆ ವಿಶಸ್ಗಳನ್ನು ತಿಳಿಸಿದ್ದಾರೆ. ಹನುಮಂತ ಆಲ್ಮೋಸ್ಟ್ ಸೆಕೆಂಡ್ ಆದರೂ ಬರಬೇಕೆಂಬುದೇ ಪ್ರತಿಯೊಬ್ಬರ ಆಸೆ. Ashwini madam all the best ಅಂತ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ. ಕೆಲವಷ್ಟು ಪ್ರೋಮೋಸ್ಗಳು, ತುಣುಕುಗಳು ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. ಬಹಳಷ್ಟು ಖುಷಿಯಾಗಿದೆ ಹನುಮಂತನ ಒಂದು ಪರ್ಫಾರ್ಮೆನ್ಸ್, ಆಟ ಎಲ್ಲವೂ ಕೂಡ ನೋಡಿದಂಥ ವೀಕ್ಷಕರಿಗೂ ಕೂಡ ಅಷ್ಟೇ ಬಹಳಷ್ಟು ಎಂಜಾಯ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೊದಲ ಸ್ಪರ್ಧೆ ಟಿಕೆಟ್ the finale ನಿಜಕ್ಕೂ ಕೂಡ ಸೂಪರ್ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ. ಯಾಕೆಂದ್ರೆ ವೈಲ್ಡ್ ಕಾರ್ಡ್ ಮೂಲಕ ಬಂದಿದ್ದು ಹನುಮಂತ ಸಾಮಾನ್ಯದ ಮಾತಲ್ಲ. ವೈಲ್ಡ್ ಕಾರ್ಡ್ ಮೂಲಕ ಬಂದಿದ್ದು ತುಂಬಾ ಜನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿ ತನಕ ಬಂದಿದ್ದಾರೆ. ಬಹಳಷ್ಟು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ಡ್ಯಾನ್ಸ್ ಮಾಡಿಕೊಂಡು, ಹಾಡನ್ನು ಹೇಳ್ಕೊಂಡು, ಪರ್ಫಾರ್ಮೆನ್ಸನ್ನು ನೀಡಿ ಅಲ್ಟಿಮೇಟ್ ಕ್ಯಾಪ್ಟನ್, ಕೊನೆಯ ಬಾರಿಗೆ ಕ್ಯಾಪ್ಟನ್ ಸಹ ಇವರೇ ಆಗ್ತಾರೆ. ನಿಜಕ್ಕೂ ಕೂಡ ಇಂಥ ಒಂದು ಅದೃಷ್ಟ ಯಾರಿಗೆ ತಾನೇ ಸಿಗುತ್ತೆ, ನೀವೇ ಹೇಳಿ.